Hi, good morning. ಹೇಗಿದ್ದೀರಾ ಎಲ್ಲ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ. ಇವತ್ತು ಬೆಳಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ, ಯಾಕಂದರೆ ನಾವು ದೇವಸ್ಥಾನಕ್ಕೆ ಹೋಗೋದಿತ್ತು. ಎಲ್ಲೆಲ್ಲಿಗೆ ಹೋಗಿದ್ವಿ ಅಂತ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ನೋಡಿ, ಇಲ್ಲಿ ನಮ್ಮ ಮನೆಯವರು ಹೂ ತಗೊಂಡು ಬಂದಿದ್ರ, ದೇವಸ್ಥಾನಕ್ಕೆ ಹೋಗೋಕ್ಕಂತ ಹೇಳಿದ್ನಲ್ಲ, ಅವ್ರು ಹೂ ತೊಗೊಂಡು ಬಂದಿದ್ದರು. ಹಾರ ಕೊಡ್ತೀನಿ, ಹಾರ ಅಂದ್ಕೊಂಡಿದ್ನ ದೇವರಿಗೆ ಹಾರ ಕೊಡ್ತೀನಿ ಅಂತ. ಸೊ ಹಂಗಾಗಿ ಆಮೇಲೆ ನೆಕ್ಸ್ಟು ನಾನೆಲ್ಲ ರೆಡಿ ಆಗಿಬಿಟ್ಟು ಕೆಲಸ ಎಲ್ಲ ಬೇಗ ಮುಗಿಸ್ಕೊಂಡಿದ್ದೆ. ಮುಗಿಸ್ಕೊಂಡು ಸ್ನಾನನೂ ಆಯಿತು. ಪೂಜೆ ಮಾಡೋಣ ಅಂತ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ನೋಡಿ ಇಲ್ಲೆಲ್ಲ ಒರೆಸ್ಬಿಟ್ಟು ತೊಳೆದು ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡೆ. ರೆಡಿ ಮಾಡ್ಕೊಂಡು ಇನ್ನೇನು ದೀಪ ಹಚ್ಚೋದು ಒಂದಿತ್ತು. ನಾನು ಎಲ್ಲಿಗಾದ್ರೂ ಹೋಗೋದಿತ್ತು ಅಂದರೆ ನಾನು ತಡನೇ ಮಾಡೋಲ್ಲ, ಬೇಗ ಬೇಗ ಎಲ್ಲ ಮಾಡ್ಕೊಂಡು ಬಿಡ್ತೀನಿ. ಆದರೆ ಇನ್ನೂ ನನ್ನ ಮಗಳು ಎದ್ದಿಲ್ಲ. ಅವಳು ಎದ್ದೇಳೋಷ್ಟೊತ್ತಿಗೆ ಆಲ್ಮೋಸ್ಟ್ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಅವಳಿಗಷ್ಟೇ ನಾನು ಕಾಯ್ತಾ ಇರ್ತೀನಿ. ಅವಳೆದ್ದ ತಕ್ಷಣ ಅವಳದೇ ಕೆಲಸ ಸ್ಟಾರ್ಟ್ ಆಗುತ್ತಲ್ಲ, ಆ ಮಧ್ಯೆ ನನ್ನ ಕೆಲಸ ಯಾವೂ ಆಗೋಲ್ಲ. ಸೊ ಹಂಗಾಗಿ ಬೇಗ ಬೇಗ ಕೆಲಸ ಮುಗಿದ್ರೆ ಒಂದು ಟಾಸ್ಕ್ ಕಂಪ್ಲೀಟ್ ಆದಂಗೆ ನನ್ನ ಇದಕ್ಕೆ. ನೋಡಿ ಇಲ್ಲಿ ಎಲ್ಲ ಫೋಟೋ ಒರೆಸ್ಕೊಂಡು ಎಲ್ಲ ತೊಳೆದು ಎಲ್ಲ ಹೂವೆಲ್ಲ ಮುಡಿಸಿ, ನಮ್ಮ ಮನೆಯವರು ಬಿಡಿ ಹೂ ತಗೊಂಡು ಬರ್ರಿ ಅಂದರೆ ಸೇವಂತಿ ಹೂವು ಹೇಳಿದ್ದೆ ನಾನು, ಅವರು ಗುಲಾಬಿ ಹೂ ತಂದಿದ್ರು. ಸಖತ್ತಾಗಿದ್ವು ಹೂವೆಲ್ಲ, ನನಗಂತೂ ಫುಲ್ ಇಷ್ಟ ಆಗಿಬಿಟ್ಟಿತ್ತು. ಹೆಂಗೋ 3 ದಿನ ದೇವ್ರಿಗೆ ಆಗುತ್ತಲ್ಲ, ಯಾಕಂದ್ರೆ ನಾನು ಹೂವು ಉಳಿದ್ರೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಅದನ್ನೇ ಡೈಲಿ ಒಂದು ನಾಲ್ಕು ನಾಲ್ಕು ಹೂ ಮುಡಿಸಿ ಮಾಡ್ತೀನಿ. ನನಗೆ ಇವಾಗಂತೂ ಹೂವು ಸಖತ್ತು ರೇಟಾಗಿದ್ದಾವೆ. ನಮ್ಮ ಕಡೆನೂ ಆ ಥರನೋ ಅಥವಾ ನಿಮ್ಮ ಕಡೆ ಎಲ್ಲ ಹಾಗೆ ಇದೆಯೋ ನನಗಂತೂ ಗೊತ್ತಿಲ್ಲ. ಒಂದು ದಿನ ಇದ್ದಿದ್ದ ರೇಟು ಇನ್ನೊಂದು ದಿನ ಇರೋಲ್ಲ, ಅಷ್ಟು ರೇಟು ಹೂವು. ಆದರೂ ಏನು ಮಾಡೋದು, ದೇವ್ರಿಗೆ ಹೂವು ಮುಡಿಸಿಲ್ಲ ಅಂದರೆ ಅದೇನೋ ಒಂಥರ ಮನಸ್ಸಿಗೆ ಸಮಾಧಾನ ಇರೋಲ್ಲ. ಸೊ ಹಂಗಾಗಿ ಎಷ್ಟಾಗುತ್ತೋ ಅಷ್ಟು. ಗಿಡ ಇದೆ ನಮ್ಮ ಮನೆ ಹತ್ರನೂ, ಆದರೆ ನಮ್ಮದೇ ಒಂದು 3 ಜನ 3 ಮನೆ ಆಗಿಬಿಡುತ್ತಲ್ಲ, ಹಂಗಾಗಿ ಆಗಲ್ಲ. ಸೊ ಯಾರಾದರೂ ಒಬ್ಬರು ಕಿತ್ಕೊಂಡು ಅವ್ರು ಪೂಜೆ ಮಾಡ್ತಾರಲ್ಲ ಅಂತ ಸೊ ನಾನು ತರಿಸ್ತೀನಿ ಹೂವನ್ನ. ಸಾಧ್ಯ ಆದಷ್ಟು ಹೂ ತರಿಸ್ತೀನಿ, ಪೂಜೆ ಮಾಡೋದು. ಒಂದು ಗುಲಾಬಿ ಹೂವು ಬಿಟ್ಟರೆ ಮಿಕ್ಸ್ ಬರ್ತವಲ್ಲ ಆ ಹೂ ತರಿಸ್ತೀನಿ, ಇಲ್ಲ ಸೇವಂತಿಗೆ ಹೂವು ಇಷ್ಟಾದರೂ ಇರುತ್ತೆ. ನಾನು ಕಟ್ಟಿರೋ ಹೂವೆಲ್ಲ ನಾನು ತಗೊಳ್ಳಲ್ಲ, ಇದೇ ಹೂವನ್ನೇ ತಗೊಂಡು ಪೂಜೆ ಮಾಡೋದು. ಯಾಕೋ ಒಂದು ದೀಪ ಹತ್ತಲೇ ಇಲ್ಲ ಬೇಗ, ಆದ್ರೂ ಮಾಡಿದೆ, ಚೆನ್ನಾಗಾಯಿತು. ಊದಿ ಕಡ್ಡಿ ಎಲ್ಲ ಹಚ್ಚಿ ಫೈನಲಿ ನಾನು ಈ ಥರ ರೆಡಿ ಆಗಿದ್ದೆ. ಇನ್ನೇನು ನಮ್ಮ ಮನೆಯವರಿಗೆ ತಿಂಡಿ ಹಾಕ್ಕೊಡೋಣ ಅಂತ ಚಪಾತಿ ಪಲ್ಯ ಮಾಡಿದ್ದೆ. ಪಲ್ಯ ಅಂತೂ ಇವಾದೋಪವಾಗಿತ್ತು. ನೋಡಿ ಇಲ್ಲಿ ನನ್ನ ಮಗಳು ಎದ್ದು ಅವಳು ಸ್ನಾನ ಆಯಿತು. ಅವಳು ಸ್ನಾನ ಆದ ತಕ್ಷಣ ಇನ್ನೇನು ಹೋಗಿ ದೇವ್ರ ಮನೆಗೆ ಹೋಗಿ ದೇವ್ರಿಗೆ ಅಡ್ಬಿದ್ದು ಬರ್ತಾಳೆ ಪಾಪ. ಆದರೆ ಚಾಕ್ಲೇಟ್ ನೋಡ್ರಿ ಅಲ್ಲಿ, ಸ್ನಾನ ಒಂದೇ ಕೈಯಲ್ಲೇ, ಯಾಕಂದರೆ ಚಾಕ್ಲೇಟ್ ಬಿಡ್ತಿಲ್ಲ, ಅವ್ರ ಅಪ್ಪ ಕೊಡಿಸಿರೋದಲ್ಲ, ಹಂಗಾಗಿ ನಾವಿಬ್ಬರು ಈ ಥರ ರೆಡಿ ಆದ್ವಿ. ಯಾಕಂದರೆ ನಾವು ದೇವಸ್ಥಾನಕ್ಕೆ ಹೋಗೋದಿತ್ತು. ಇವತ್ತು ಹೋಗ್ತಿರೋ ದೇವಸ್ಥಾನ ಅಂತೂ ನಂಗೆ ತುಂಬ ಇಷ್ಟ. ನಾನು ನಮ್ಮಮ್ಮ ಅಂತಲೇ ಎಲ್ಲನೂ ಶೇರ್ ಮಾಡ್ಕೊಳ್ಳೋದು. ಅಷ್ಟು ನನಗೆ ಪ್ರತಿಯೊಂದು, ನನಗೆ ಒಳ್ಳೆಯದೋ ಕೆಟ್ಟದ್ದೋ ಏನಾದರೂ ನಾನೆಲ್ಲ ಅಲ್ಲೇ ಹೇಳ್ಕೊಳ್ಳೋದು. ನೋಡಿ, ನನ್ನ ಮಗಳಿಗೆ ಸ್ನ್ಯಾಕ್ಸ್ ತಗೊಂಡು ಹೊರಟ್ವಿ, ನಡ್ಕೊಂಡು ಹೊರಟ್ವಿ. ನಾನು, ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ನೊಂದು, ನನ್ನ ಮಗಳು ಎಲ್ಲರೂ ಹೊರಟ್ವಿ. ಪ್ರತಿ ಸಲ ಯಾವುದಾದ್ರೂ ಗಾಡಿ ಕೈ ಅಂದು ಹೋಗ್ತಿದ್ವಿ. ಈ ಸಲ ಆ ಯಮ್ಮಂದು ಏನಿತ್ತೋ ಏನೋ, ನಾವು ದೇವಸ್ಥಾನದ ತನಕನೂ ನಡ್ಕೊಂಡೇ ಹೋಗಂಗಾಯಿತು. ಹೋದ್ವಿ. ನನಗಂತೂ ಎತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ನೋಡಿ, ಇಲ್ಲಿ ನಾಟಿ ಮಾಡ್ತಿದ್ರು ಎಲ್ಲ. ಸ್ವಲ್ಪ ವೀಡಿಯೋ ಆದಮೇಲೆ ನನ್ನ ಮಗಳು ಅದು ಯಾಕೆ ಮಾಡ್ತಾರೆ, ಇದು ಯಾಕೆ ಮಾಡ್ತಾರೆ ಎಲ್ಲ ಕೇಳ್ಕೊಂಡು ನೋಡಿ ಹೋಗ್ತಿದ್ದೀವಿ ಹೋಗ್ತಿದ್ದೀವಿ. ಸಾಕಾಗ್ಬಿಡ್ತು. ಕೊನೆಗೂ ದೇವಸ್ಥಾನ ನೋಡಿದಾಗ ಆಗೋ ಖುಷಿ, ಬಂದಾಗ ದೇವ್ರು ನೋಡೋ ಖುಷಿ ಇದೆ. ನೋಡಿ ನಮ್ಮಮ್ಮ ಏನು ಕೇಳ್ತೀನೋ ಏನು ಬಿಡ್ತೀನೋ, ಇಲ್ಲಿಗೆ ಬಂದೆ ಅಂದರೆ ನನ್ನ ಮನಸ್ಸಿಗೆ ಆಗೋ ಸಮಾಧಾನ ಹೇಳೋಕ್ಕೆ ಆಗಲ್ಲ, ಅಷ್ಟು ಸಮಾಧಾನ. ಜನ ಇದ್ದರು, ನಾವು ಹೋದ್ಮೇಲಂತೂ ಫುಲ್ಲು ಜನ ಎಲ್ಲ ರೌಂಡ್ಸ್ ಹೊಡಿತಿದಾರೆ ನೋಡ್ರಿ ಇಲ್ಲಿ. ನಮ್ಮಮ್ಮ, ನನ್ನ ಮಗಳು, ನಮ್ಮ ಅಜ್ಜಿ, ದೇವರು. ಯಾಕಂದರೆ ಏನೋ ಕೇಳೋದಿತ್ತು, ಸೊ ಹಂಗಾಗಿ ಹೋಗಿದ್ವಿ. ಕೇಳಿದರು ಕೇಳಿಲ್ಲ ಅಂದ್ರೂ ನಾವಂತೂ ಹೋಗ್ತೀವಿ. ಮಂಗಳವಾರ ಶುಕ್ರವಾರ ಮಿಸ್ಸೇ ಮಾಡಲ್ಲ. ಅಲ್ಲಿಂದ ಕೆರೆ ಗಿರೆ ನೋಡ್ಕೊಂಡ್ವಿ, ನೋಡ್ಕೊಂಡು ಬಂದ್ವಿ. ನೋಡಿ ಇಲ್ಲಿ ಪ್ರಸಾದ ಹಂಚ್ತೈತಿ. ತಗೊಂಡೋಗಿದ್ವಿ, ಮರ್ತು ಬಿಟ್ಟಿದ್ವಿ, ಅವ್ರು ಕೊಡಲೇ ಇಲ್ಲ. ಅಂದರೆ ದೇವಸ್ಥಾನದಲ್ಲಿ ಪ್ರಸಾದ ಕೇಸರಿ ಭಾತ್ ಕೊಟ್ಟಿದ್ದರು, ನಾವು ಮೊಸರನ್ನ ಮಾಡ್ಕೊಂಡು ಹೋಗಿದ್ವಿ. ನಾವು ಪ್ರತಿ ಸಲ ಯಾವಾಗ ಹೋದ್ರೂ ಎಡೆ ಮಾಡ್ಕೊಂಡೇ ಹೋಗೋದು, ಹಾಗೆ ಅಂತೂ ಹೋಗಲ್ಲ. ಮುಗಿಸ್ಕೊಂಡು ಹೊರಟ್ವಿ ಮನೆಗೆ. ನೋಡಿಲ್ಲಿ ಹೆಂಗೆ ನಡ್ಕೊಂಬಂದಿದ್ವೋ ಮತ್ತು ನಡ್ಕೊಂಡೇ ಹೊರಟ್ವಿ. ಅಷ್ಟರಲ್ಲಿ ಒಂದು ಬೈಕ್ ಬಂತು, ಅಣ್ಣ ಬಂದುಬಿಟ್ಟು ಕರ್ಕೊಂಡು ಹೋದ ಅವ್ರನ್ನ. ಅದೇ ಇವರು ನಮಗೆ ಪರಿಚಯ ಇರೋರೆ, ಅವ್ರಿಗೆ ಹೇಳಿನೇ ವೀಡಿಯೋ ಮಾಡಿದ್ದು. ಹೋಗ್ತಿದ್ದಾರೆ ಇನ್ನೇನು. ಮತ್ತು ನಾನು ನಮ್ಮ ನೊಂದು ಇಬ್ಬರು ನಡ್ಕೊಂಡೇ ಹೋದ್ವಿ. ನಡ್ಕೊಂಡು ಹೋದ್ವಿ, ಬಿಸಿಲು ಹೆವಿ, ಯಪ್ಪ ಸಾಕಾಗ್ಬಿಟ್ಟಿತ್ತು. ಫೈನಲಿ ಮನೆ ಬಂತು, ಮನೆಗೂ ಬಂದ್ವಿ. ಅಲ್ಲಿಂದ ನೆಕ್ಸ್ಟು ನಾವು ಹೊರಟಿದ್ದೆ ಮತ್ತೆ ಹಾಸ್ಪಿಟ್ಲಿಗೆ. ಯಾಕಂದರೆ ಮಧ್ಯಾಹ್ನ ಇತ್ತು, ಚೀಟಿ ಮಾಡಿಸಿದ್ವಾ, ಮಧ್ಯಾಹ್ನ ಬರೋಕ್ಕೆ ಹೇಳಿದ್ರು. ಸೊ ಇದೇ ಹಾಸ್ಪಿಟ್ಲು, ಇವರೇ ಡಾಕ್ಟ್ರು. ಅಲ್ಲಿಗೆ ಹೋಗಿದ್ದು ತೋರಿಸ್ಕೊಂಡ್ವಿ. ನೆಕ್ಸ್ಟ್ ಅವಳೇನೋ ಗೋಬಿ ತಿಂತೀನಿ ಅಂದಳು, ಅವಳಿಗೆ ಗೋಬಿ, ನಮ್ಮ ನೊಂದುಗೆ ಗೋಬಿ ರೈಸ್ ಕೊಡಿಸಿದ್ವಾ. ಮನೆಗೆ ಬಂದಮೇಲೆ ಸಂಜೆ ನಮ್ಮ ಮನೆ ಹತ್ರ ಒಂದು ಕಾರಿತ್ತು, ಕಾರ್ ನಂದೇ ಅನ್ನೋ ರೇಂಜಿಗೆ ಒಂದು ಸೆಲ್ಫಿ ತಗೊಂಡು ಹೊರಟ್ವಿ. ಅಲ್ಲಿಂದ ನೈಟು ಮತ್ತೆ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಅಲ್ಲಿ ECG eco ಮಾಡ್ಸೋಕ್ಕೆ ಹೇಳಿದ್ರು, ಹೋಗಿ ಕೂತ್ಕೊಂಡ್ವಿ. ನೋಡಿ ಇಲ್ಲಿ ಪಾಪ ನಮ್ಮ ಮನೆಯವರು ನನಗೋಸ್ಕರ ಕಾಯ್ತಿದ್ದಾರೆ. ನನ್ನ ಮಗಳು ಮಲಗಿಬಿಟ್ಟಿದ್ಲು, ಯಾಕಂದರೆ ನಾವು ನೈಟು 7 ಗಂಟೆಗೆ ಹೋಗಿದ್ವಲ್ಲ, ನನಗಂತೂ ಕಾದು ಕಾದು ಸಾಕಾಗ್ಬಿಟ್ಟಿತ್ತು. ಯಾಕಂದರೆ ಮತ್ತೆ ಅವರು ಡಾಕ್ಟ್ರು ಹೋದರೆ ಮತ್ತೆ ನೆಕ್ಸ್ಟ್ ಡೇ ಬರಬೇಕಲ್ಲ ಅಂತ ತೋರಿಸ್ಕೊಂಡ್ವಿ. ನೆಕ್ಸ್ಟು ನೈಟ್ ಅಡುಗೆ ಮಾಡೋಕ್ಕಾಗಲ್ಲ, ಸುಸ್ತಾಗ್ಬಿಟ್ಟಿತ್ತು ಅಂತೇಳಿ ಬರ್ತಾ ಏನು ತಿನ್ನೋಣ, ನನಗೆ ಬಿರಿಯಾನಿ ನಾನ್ ವೆಜ್ ತಿನ್ನೋಂಗೆ ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ಬಿರಿಯಾನಿ ನಮ್ಮ ಮನೆಯವ್ರು ಕಟ್ಸ್ಕೊಂಡ್ರೆ ಹೊರಟ್ವಿ. ನೈಟ್ ಈ ಥರ ಹೋಗೋಕ್ಕೂ ಅಂದರೆ ನನಗೆ ತುಂಬ ಇಷ್ಟ. ಏನೋ ಒಂಥರ ಅಲ್ವಾ, ನಾವು ಇಷ್ಟಪಡೋರ ಜೊತೆಗೆ ನೈಟು ಹೋಗ್ತೀವಿ ಅಂದರೆ ಅದಕ್ಕಿಂತ ಖುಷಿ ಇನ್ನೊಂದಿಲ್ಲ ಅನ್ಸುತ್ತೆ ನನಗಂತೂ. ಹಾಸ್ಪಿಟ್ಲಿಗೆ ಹೋಗಿದ್ವಿ ಅನ್ನೋ ಟೆನ್ಷನ್ನೇ ಇರಲಿಲ್ಲ, ಯಾಕಂದರೆ ದೇವಸ್ಥಾನಕ್ಕೆ ಹೋಗಿದ್ವಿ, ನಮ್ಮ ಮನೆಯವ್ರ ಜೊತೆ ನೈಟ್ ಔಟ್ ಹೋಗಿದ್ದೆ. So full happy. ಇವತ್ತಿನ ವಿಡಿಯೋ ಇಷ್ಟೇ. Thank you so much. ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.